ಮಹಿಳಾ ಕಾನ್ಸ್ಟೇಬಲ್ ಹಾಗೂ ಪ್ರತಿಭಟನಾ ನಿರತ ಮಹಿಳೆ ಹೊಡೆದಾಡಿಕೊಂಡಿದ್ದಾರೆ. ಮಂಡ್ಯದ ಮಳವಳ್ಳಿಯಲ್ಲಿ ಕಾರ್ಮಿಕ ಸಂಘಗಳ ಪ್ರತಿಭಟನೆ ವೇಳೆ ಈ ಘಟನೆ ಸಂಭವಿಸಿದೆ. ಕರ್ತವ್ಯ ನಿರತ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ ಪ್ರತಿಭಟನಾ ನಿರತ ಮಹಿಳೆ ಇಬ್ಬರ ಮಧ್ಯೆ ಹೊಡೆದಾಟ ಆಗಿದೆ. ಕಾರ್ಮಿಕರ ಬಂಧನದ ವೇಳೆ ಮಹಿಳೆ ಮತ್ತು ಪೊಲೀಸರ ನಡುವೆ ಗಲಾಟೆ ಶುರುವಾಗಿದೆ. ಬಂಧಿಸುವ ವೇಳೆ ಮಹಿಳಾ ಪೊಲೀಸ್ ಸಿಬ್ಬಂದಿಯನ್ನು ತಳ್ಳಿದ್ದಾಳೆ ಮತ್ತೊಬ್ಬ ಮಹಿಳೆ. ಕುತ್ತಿಗೆ ಪಟ್ಟಿಯನ್ನು ಹಿಡಿದು ತಳ್ಳಿದ್ದಾಳೆ ಮಹಿಳೆ. ಈ ವೇಳೆ ಮಹಿಳೆ ಹಾಗೂ ಪೊಲೀಸ್ ಸಿಬ್ಬಂದಿ ನಡುವೆ ನೂಕಾಟ, ತಳ್ಳಾಟ ಮಾತ್ರ ಅಲ್ಲ, ಹೊಡೆದಾಟವೂ ನಡೆದು ಹೋಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಆ ಪೊಲೀಸ್ ಕಾನ್ಸ್ಟೇಬಲ್ ಮಹಿಳೆಯರು ಪ್ರತಿಭಟನೆಗೆ ಬಂದಾಗ ಸಹಜವಾಗಿ ಮಹಿಳಾ ಪೊಲೀಸ್ ಪೇದೆಗಳೇ ನಿಯಂತ್ರಣಕ್ಕೆ ಬರ್ತಾರೆ. ಅವರನ್ನು ಅರೆಸ್ಟ್ ಮಾಡೋದು, ಅವರನ್ನು ಪ್ರತಿಭಟನೆಗೆ ಸ್ಟಾಪ್ ಮಾಡೋದು, ಈ ಥರದ್ದೆಲ್ಲ ಕೆಲಸಗಳಾಗುತ್ತೆ. ಆದರೆ ಆ ಸಂದರ್ಭದಲ್ಲಿ ಕರ್ತವ್ಯ ನಿರತ ಪೊಲೀಸ್ ಪೇದೆ ಮೇಲೆ ಆಕೆ ಹಲ್ಲೆ ಮಾಡಿದ್ದಾಳೆ. ಆ ನಂತರದಲ್ಲಿ ಪೊಲೀಸ್ ಪೇದೆಯೂ ಕೂಡ ಆ ಮಹಿಳೆ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಇಬ್ಬರು ಪರಸ್ಪರ ಹೊಡೆದಾಡಿಕೊಂಡಿರುವಂಥ ದೃಶ್ಯ ಸರಿಯಾಗಿದೆ. ಈಗ ಮುಂದೆ ಕಾನೂನು ರೀತಿಯ ಕ್ರಮಗಳನ್ನು ಹೇಗೆ ತೆಗೆದುಕೊಳ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ.